Amen.
ಯೆಶಾಯನು ಬರೆದ ಪುಸ್ತಕ ಹನ್ನೆರಡನೇ ಅಧ್ಯಾಯ ಎರಡನೇ ವಾಕ್ಯವನ್ನ ಈ ದಿನ ದೇವರಾತ್ಮನು ನಮಗೆ ಕೊಟ್ಟಿರುವಂತಹ ವಾಕ್ಯವನ್ನ ನಾವೆಲ್ಲರೂ ಓದಿಕೊಳ್ಳುವರಾಗಿರೋಣ. ಯೆಶಾಯ ಹನ್ನೆರಡನೇ ಅಧ್ಯಾಯ ಎರಡನೇ ವಾಕ್ಯ, Isaiah chapter twelve verse two ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ.
Amen.
Behold, God is my salvation, I will trust and not be afraid, for the Lord Jehovah is my strength and my song, he also is become my salvation.
Amen.
ಯೆಶಾಯ ಹನ್ನೆರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ದೇವರು ಈ ರೀತಿ ಮಾತನಾಡ್ತಾ ಇದ್ದಾನೆ. ಇಗೋ, ದೇವರೇ ನನಗೆ ರಕ್ಷಣೆ, ನಾನು ಹೆದರದೆ ಭರವಸೆ ಪಡುವೆನು, ನನ್ನ ಬಲವು ಕೀರ್ತನೆಯು ಯೆಹೋವನಷ್ಟೇ, ಆತನೇ ನನ್ನ ರಕ್ಷಕನಾದನು ಎಂಬುದೇ ಎಂಬುದಾಗಿ ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ.
Amen.
Amen.
ಆಮೇನ್, ಹಾಲೆಲೂಯಾ.
Hallelujah.
Hallelujah.
ಹಾಗಾದ್ರೆ ನಮ್ಮೆಲ್ಲರ ರಕ್ಷಣೆ ಯಾರು ಅಂದ್ರೆ ದೇವರಾಗಿದ್ದಾನೆ. ಹಾಲೆಲೂಯಾ.
Hallelujah.
Amen.
ಈ ಲೋಕದ ಗೌರ್ಮೆಂಟ್ಗಳು ಹೇಳ್ಬೋದು, ನಾನು ನಿಮ್ಮನ್ನ ಕಾಪಾಡ್ತೀನಿ, ಎಲ್ಲ ನಿಮ್ಮ ಕಷ್ಟಗಳೇನೇ ಇದ್ರು ನನ್ನ ಹತ್ರ ಬಂದು ಹೇಳ್ಕೊಳ್ಳಿ, ನಾನೆಲ್ಲ ಇವುಗಳಿಂದ ನಿಮ್ಮನ್ನು ಕಾಪಾಡ್ತೇನೆ, ರಕ್ಷಿಸ್ತೇನೆ ಎಂಬುದಾಗಿ ಮಾತು ಕೊಡ್ಬೋದು. ಆದರೆ ಅವರು ಒಂದಿನ ಅವ್ರ ಮಾತು ತಪ್ಪಬೋದು. ಆದರೆ ದೇವ್ರು ಹೇಳ್ತಾನೆ, ಇಗೋ ದೇವರೇ ನನ್ನ ರಕ್ಷಣೆ ಎಂಬುದಾಗಿ. ಹಾಲೆಲೂಯಾ. ಹಾಗಾದ್ರೆ ನಮ್ಮ ದೇವರು ಕೊಟ್ಟ ಮಾತನ್ನ ಎಂದಿಗೂ ತಪ್ಪದೆ ನಮ್ಮ ದೇವರು ನಮ್ಮನ್ನ ಕಾಪಾಡುವವನಾಗಿರ್ತಾನೆ. ಲೋಕದಲ್ಲಿ ಎಷ್ಟೋ ರಾಜರು ಬಂದರು, ಅವ್ರ ಬಳಿಯಲ್ಲಿ ಅನೇಕರು ಹೋಗಿ ರಾಜರೇ ನಮ್ಮನ್ನ ಶತ್ರು ರಾಜರುಗಳಿಂದ ಕಾಪಾಡಿ ಎಂಬುದಾಗಿ ಅನೇಕರು ಕೇಳ್ಕೊಳ್ತಾ ಇದ್ರು. ಯಾರಾದರೂ ಬೇರೆ ವಿರೋಧ ರಾಜರು ನಮ್ಮ ದೇಶಕ್ಕೆ ವಿರೋಧ ಯುದ್ಧಕ್ಕೆ ಬಂದ್ರೆ ಇಲ್ಲಿ ದೇಶದ ಜನರು, ಪ್ರಜೆಗಳು ಆ ರಾಜನ ಬಳಿಗೆ ಹೋಗಿ ಕೇಳೋರು, ರಾಜರೇ, ಆ ಬಲಿಷ್ಠವಾದ ರಾಜರ ಕಡೆಯಿಂದ ನಮ್ಮ ಹೆಂಗಾದ್ರೂ ಪ್ರಾಣ ಕಾಪಾಡಿ, ನಮ್ಮ ಜೀವ ಉಳಿಸಿ ಎಂಬುದಾಗಿ ಜನ ಹೋಗಿ ಕೇಳ್ಕೊಂಡವರು. ಆದರೆ ಅವರಿಂದ ಆದರೆ ಆಗೋದು, ಒಂದೊಂದು ಸತಿ ಕಾಪಾಡೋಕ್ಕಾಗೋದು, ಒಂದೊಂದು ಸತಿ ಕಾಪಾಡೋಕ್ಕಾಗದೆ ಯುದ್ಧದಲ್ಲಿ ಸೋತಾಗ್ಬಿಟ್ರೆ ಮುಗೀತು, ಅವ್ರನ್ನ ಇವ್ರನ್ನೇ ಹೊಡೆದು ಸಾಯಿಸ್ಬಿಡೋರು. ಹಾಲೆಲೂಯಾ. ಆದರೆ ಇವರ ರಕ್ಷಣೆ ಮನುಷ್ಯರು ಅಥವಾ ರಾಜರು ಹೀಗೆಲ್ಲ ಇತ್ತು. ಆದರೆ ಯಾರು ಕೂಡ ನಮ್ಮ ಮನುಷ್ಯರು ಮನುಷ್ಯನ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಮನುಷ್ಯನ ರಾಜರು ಯಾರು ಕೂಡ ಕಾಪಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರು ಎಂಥ ಮನುಷ್ಯನ್ ಬೇಕಾದರೂ ಕಾಪಾಡಲು ಶಕ್ತನಾಗಿದ್ದಾನೆ.
Amen.
Hallelujah.
Amen.
Hallelujah.
ಆದ್ರಿಂದ ದೇ ಯೆಶಾಯ ಎಂಬ ಪ್ರವಾದಿ ಹೇಳ್ತಾ ಇದ್ದಾನೆ, ನನ್ನ ರಕ್ಷಣೆ ನನ್ನ ದೇವರೇ ಆಗಿದ್ದಾನೆ. ಹಾಲೆಲೂಯಾ.
Amen.
Amen.
ಅದು ಯಾಕಂದ್ರೆ ಇವನು ಯೆಶಾಯ ಎಂಬ ಪ್ರವಾದಿ ಹಳೆ ಒಡಂಬಡಿಕೆಯಲ್ಲಿ ಬರುವಂಥ ಪ್ರವಾದಿ ಆಗಿದ್ದಾನೆ. ಯೆಶಾಯ ಪ್ರವಾದಿ ದೇವ್ರನ್ನ ಚೆನ್ನಾಗಿ ತಿಳಿದುಕೊಂಡಿದ್ದಾನೆ. ನನ್ನ ರಕ್ಷಣೆ ನನ್ನ ರಾಜರು ಈಗಿರುವ ಗೌರ್ಮೆಂಟ್ ಅವರು ಯಾರು ಕೂಡ ಕಾಪಾಡಲು ಶಕ್ತರಲ್ಲ.
Amen.
ಯಾಕಂದ್ರೆ ಅವ್ರನ್ನ ನಾವು ನಂಬ್ಕೊಂಡಿದ್ರೆ ಒಂದಲ್ಲ ಒಂದಿನ ಅವ್ರು ನಮ್ಮನ್ನು ಬಿಡ್ಬೋದು, ಆದರೆ ದೇವರು ನಮ್ಮನ್ನು ಎಂದಿಗೂ ಬಿಡೋದಿಲ್ಲ ಎಂಬುದಾಗಿ ಯೆಶಾಯ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ.
Amen.
ಆದ್ರಿಂದ ಯೆಶಾಯ ಹೇಳ್ತಾ ಇದ್ದಾನೆ ಧೈರ್ಯದಿಂದ, ನನ್ನ ದೇವರೇ ನನಗೆ ರಕ್ಷಣೆ ಆಗಿದ್ದಾನೆ. ಹಾಲೆಲೂಯ.
Amen.
ನನ್ನನ್ನು ಕಾಪಾಡೋದಾದರೆ ಈ ಲೋಕದವರಲ್ಲ, ನನ್ನ ದೇವರೇ ನನ್ನನ್ನು ಕಾಪಾಡ್ತಾನೆ ಎಂಬುದಾಗಿ ಅವರು ದೇವ್ರನ್ನ ಮಹಿಮೆ ಪಡಿಸ್ತಾ ಇದ್ದ.
Hallelujah.
ಹಾಲೆಲೂಯ.
Hallelujah.
ಈಗ ಅಮೇರಿಕ ದೇಶ ಬೇರೆ ದೇಶಗಳ ಮೇಲೆ ಯುದ್ಧಕ್ಕೆ ಹೋಗಿ ಯುದ್ಧ ಮಾಡಿ ವೆನೆಜುವೆಲಾ ಅನ್ನೋ ದೇಶದ ಅಧ್ಯಕ್ಷರನ್ನೇ ಕಿಡ್ನಾಪ್ ಮಾಡಿದ್ದಾರೆ. ಅಲ್ಲಿರೋ ಪ್ರಜೆಗಳು ಅಂದ್ಕೊಂಡಿದ್ರು ವೆನೆಜುವೆಲಾ ಅಧ್ಯಕ್ಷರು ನಮ್ಮನ್ನು ಕಾಪಾಡ್ಬೋದು ಎಂಬುದಾಗಿ. ಅಲ್ಲಿ ನೋಡ್ರೆ ಟ್ರಂಪ್ ಅವ್ರ ವಿರುದ್ಧವಾಗಿ ಸೈನಿಕರನ್ನ ಕಳಿಸ್ಬಿಟ್ಟು ಆ ದೇಶದ ಅಧ್ಯಕ್ಷರನ್ನೇ ಕಿಡ್ನಾಪ್ ಮಾಡಿಸ್ಬಿಟ್ಟಿದ್ದಾನೆ. ಹಾಲೆಲೂಯ. ಇನ್ನು ಅಧ್ಯಕ್ಷನೇ ಕಿಡ್ನಾಪ್ ಆಗೋಗ್ಬಿಟ್ರೆ ಅಲ್ಲಿರೋ ಪ್ರಜೆಗಳನ್ನ ಯಾರು ತಾನೇ ಕಾಪಾಡ್ತಾರೆ?
Amen.
ಕಾಪಾಡೋಕ್ಕಾಗೋದೇ ಇಲ್ಲ. ಆದ್ರಿಂದ ನಮ್ಮ ರಕ್ಷಣೆ ನಮ್ಮನ್ನು ಕಾಪಾಡುವಂಥವನು ದೇವರೇ ಆಗಿರ್ಬೇಕು.
Amen.
ಹಾಲೆಲೂಯ.
Hallelujah.
ಹಾಗಾದರೆ ದೇವ್ರು ಮಾತ್ರ ಎಂಥ ಪರಿಸ್ಥಿತಿಯಲ್ಲೂ ಬೇಕಾದ್ರೆ ನಮ್ಮನ್ನು ಕಾಪಾಡ್ತಾನೆ. ಹಾಲೆಲೂಯ. ನಾವು ರೋಗದಲ್ಲಿದ್ದಾಗಲೂ ದೇವರಲ್ಲಿ ಬಂದು ನಮ್ಮನ್ನು ಕಾಪಾಡುವವನಾಗಿದ್ದಾನೆ.
Hallelujah.
ಹಾಲೆಲೂಯ.
Hallelujah.
ನಮ್ಗೆ ಯಾರು ಸಹಾಯ ಮಾಡಲೇ ಇಲ್ಲ ಎಂಬ ಪರಿಸ್ಥಿತಿ ನಮ್ಗೆ ಎದುರಾದರೂ ನಮ್ಮ ದೇವರು ಬಂದು ನಮಗೆ ಆ ಟೈಮಲ್ಲಿ ನಮಗೆ ಸಹಾಯವನ್ನು ಮಾಡುವವನಾಗಿದ್ದಾನೆ.
ಸ್ತೋತ್ರ. ಆಮೆನ್. ಸ್ತೋತ್ರ. ಆಮೆನ್.
ಹಾಲೆಲೂಯ.
ಹಲ್ಲೆಲೂಯಾ.
Hallelujah.
ಅದರಿಂದಲೇ ದೇವ್ರ ವಾಕ್ಯ ಹೇಳೋದು, ಮನುಷ್ಯರು ಬೇಡವೆಂದು ಬಿಟ್ಟು ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು, ಇದು ಕರ್ತನಿಂದಲೇ ಆಯಿತು ಎಂಬುದಾಗಿ. ಹಾಲೆಲೂಯ.
Amen.
ಯಾಕೆಂದರೆ ಅನೇಕರು ನಮ್ಮನ್ನ ಬಿಟ್ಟು ಹೋಗ್ಬೋದು, ನಮ್ಮನ್ನ ವಿರೋಧಿಸ್ಬೋದು, ನಮ್ಮನ್ನ ತ್ಯಜಿಸ್ಬೋದು. ಆ ದೇವರು ನಮ್ಮನ್ನ ಎಂದಿಗೂ ಮರೆಯದ ದೇವರು. ಯಾಕೆಂದರೆ ದೇವ್ರು ಹೇಳ್ತಾನೆ, ಈಗ ನನ್ನ ಹಂಗೆ.